Hi, hello, good morning, welcome and welcome back to Soundarya YouTube channel. ನಾನಿವತ್ತು ಸೋಲಾಪುರಲ್ಲಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಈಗ ನಾವು ಫೇಮಸ್ ಫುಡ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೀವಿ. ಮೂರು ಜನ ಹೋಗ್ತಾ ಇದ್ದೀವಿ, ವೈಶು, ನಾನು ಮತ್ತು ಹಾಗೆ ನಮ್ಮ ಮಾವ. ಇದು ನಮ್ಮ ಅಕ್ಕನ ಮನೆ. ವೈಶು, ಹಾಯ್ ವೈಶು. ಎಸ್, ಇವಾಗ ನಾವು ಬೈಕಲ್ಲಿ ಇಲ್ಲೇ ನಿಯರ್ ಬೈ ಇರೋದ್ರಿಂದ ನಾವು ಹೆಲ್ಮೆಟನ್ನು ವೇರ್ ಮಾಡಿಲ್ಲ. ನಿಯರ್ ಬೈ ಮನೆ ಹತ್ರನೇ ಇರೋದು. ಹಾಗಾಗಿ ನಾವು ಈಗ ನಾಷ್ಟಕ್ಕೆ ಅಂತ ಹೊರಡ್ತಾ ಇದ್ದೀವಿ. ನಾನು, ಅಶು, ಮಾಮ ಹಾಗೆ ನಮ್ಮಕ್ಕ. ಇವತ್ತು ನಮ್ಮ ಅಕ್ಕಂದು ಅತ್ತೆದು ಉಪವಾಸ ಇತ್ತು ಅಂದ್ಬಿಟ್ಟು ನಾವುಗಳೇ ಹೋಗ್ತಾ ಇದ್ದೀವಿ. ತುಂಬಾ ಫೇಮಸ್ ಅಂತೆ. ನಾನು ಫಸ್ಟ್ ಟೈಮೇ ಹೋಗ್ತಾ ಇರೋದು. ಬನ್ನಿ ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ನೋಡಿ, ಫೈನಲಿ ಬಂದ್ವಿ ನಾವು. ಇಲ್ಲಿ ಪಕ್ಕದಲ್ಲೇ ಡೆಕೋರೇಷನ್ಸ್ ಮಾಡಿದ್ದಾರೆ ಗಣೇಶ ಫೆಸ್ಟಿವಲ್ಗೆ. ನೋಡಿ, ಇದೇ ನೋಡಿ, ನನಗೆ ಮರಾಠಿ ಅಷ್ಟು ಗೊತ್ತಾಗಲ್ಲ. ಇದೇ ಒಂದು ಫುಡ್ ಸ್ಟ್ರೀಟಿಗೆ ನಾವು ಬಂದಿರೋದು. ನನ್ನ ಮಗಳು ನನ್ನ ತಪ್ಕೋತಾ ಇದ್ದಾಳೆ, ಕ್ಯೂಟ್ ಬೇಬಿ. ಎಸ್, ಬನ್ನಿ. ಇಲ್ಲಿ ಮಸಾಲೆ ದೋಸೆ ನೋಡ್ತಾ ಇರ್ಬೋದು ನೀವು, ತುಂಬಾ ಒಂಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ನಮ್ಮ ಕಡೆ ಎಲ್ಲ ಆಲೂಗಡ್ಡೆನ ಹಾಗೇ ಇಟ್ಕೊಡ್ತಾರೆ, ಬಟ್ ಇಲ್ಲಿ ಆ ಥರ ಮಾಡಲ್ಲ. ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದು ನೋಡ್ತಾ ಇರ್ಬೋದು. ಅಲ್ಲಿ ನೋಡಿ, ವೀಡಿಯೋ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ನೀಟಾಗಿ ಫುಲ್ಲು ದೋಸೆಗೆ ಸ್ಮ್ಯಾಶ್ ಮಾಡಿಕೊಡ್ತಾ ಇದ್ದಾರೆ. ಬಟ್ ನಮ್ಮ ಸೈಡ್ ಆ ಥರ ಅಲ್ಲ, ಹಿಂಗೆ ಇಟ್ಬಿಟ್ಟು ಕೊಡ್ತಾರೆ. ಇಷ್ಟ ಆದ್ರೆ ತಿನ್ಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ಇಲ್ಲಿ ತಿನ್ನಲೇಬೇಕು. ನೋಡಿ, ಇವಾಗ 2 ವಡ ಆರ್ಡ್ರ್ ಮಾಡಿದ್ವಿ, ಹಾಗೆ ಇಡ್ಲಿನೂ ಆರ್ಡ್ರ್ ಮಾಡಿದ್ದೀವಿ. ಬಟ್ ಬರೋದು ಸ್ವಲ್ಪ ಲೇಟು, ಬಿಸಿ ಬಿಸಿಯಾಗಿ ಬರುತ್ತಂತೆ. ಹಾಗಾಗಿ ಒಂದು ಪ್ಲೇಟ್ ಪೂರಿನೂ ಆರ್ಡ್ರ್ ಮಾಡ್ಕೊಂಡ್ವಿ. ಇಲ್ಲಿ ಪೂರಿನೂ ಫೇಮಸ್ ಅಂತ ಗೊತ್ತಾಯಿತು, ಹಾಗಾಗಿ ಪೂರಿನೂ ಒಂದು ಪ್ಲೇಟ್ ಟೇಸ್ಟಿಗೆ ಅಂತ ತೊಗೊಂಡ್ವಿ. ನೋಡ್ತಾ ಇರ್ಬೋದು ನೀವು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ವರ್ತ್ ಕೂಡ ಅನ್ನಿಸ್ತು. ರೇಟ್ ಅಂತೂ ನಮ್ಮ ಕರ್ನಾಟಕಕ್ಕೂ ಇಲ್ಲಿ ಮಹಾರಾಷ್ಟ್ರಕ್ಕೂ ತುಂಬ ಅಂದರೆ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿ 2 idli 2 vada ಜಸ್ಟ್ 35 ರುಪೀಸ್ ಅಷ್ಟೇ. ಬಟ್ ನಮ್ಮ ಕರ್ನಾಟಕದಲ್ಲಿ ಜಸ್ಟ್ 2 ಇಡ್ಲಿಗೆ 30 ರುಪೀಸ್. ನನಗಂತೂ ಶಾಕಿಂಗ್ ಆಯಿತು, ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಟೇಸ್ಟೂ ಹಾಗೇ ಇದೆ. ಎಸ್, ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಫೈನಲಾಗಿ ಮನೆಗೆ ಹೋಗ್ತಾ ಇದ್ದೀವಿ. ಜಸ್ಟ್ ನಾರ್ಮಲ್ minivlog ಥರನೇ ಮಾಡಿದ್ದು, ಲಾಂಗ್ ವಿಡಿಯೋ ಅಲ್ಲ. ಎಸ್, ಇವಾಗ ನಾವು ಬೈಕಲ್ಲಿ ಡಿಸ್ಕಸ್ ಮಾಡಿಕೊಂಡು ಮನೆಗೆ ಹೊರಡೋಣ ಅಂತ ಮಾತಾಡಿಕೊಂಡು ಹೊರಡ್ತಾ ಇದ್ದೀವಿ. ಇವಳನ್ನು ನೋಡಿ ಸ್ವಲ್ಪ, ಅಶು ಮುಂದೆ ಕುತ್ಕೊಳ್ಳಲ್ಲ ಅಂತ ಹಠ ಮಾಡ್ತಿದ್ಲು. ಅವಳನ್ನ ನಾವು ಹೊರಡಿಸಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಎಸ್, ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು ಅಂತ ಹೇಳ್ತಾ ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಎಸ್, ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ ನನ್ನ ಚಾನಲ್ಗೆ. ಹಾಗೆ ಸಪೋರ್ಟ್ ಮಾಡಿ. 105 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸ್ಮಾಲ್ ಯೂಟ್ಯೂಬರ್ನು ಬೆಳೆಸಿ ಅಂತ ಕೇಳ್ಕೊತಾ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಎಸ್, ಫೈನಲಾಗಿ ನಾವು ಆಲ್ಮೋಸ್ಟ್ ಮನೆ ಹತ್ರ ಬಂದ್ವಿ. ನೋಡಿ, ನಮ್ಮ ಹಳ್ಳಿ ಸೈಡೆಲ್ಲ ಹೀಗೇ ಇರೋದು, ಮಹಾರಾಷ್ಟ್ರ ಸೈಡೆಲ್ಲ ಹೀಗೆ. ಇನ್ನು ಇದು ಅಪ್ಡೇಟ್ ಆಗೋಕ್ಕೆ ಮಿನಿಮಮ್ 5 ಇಯರ್ಸ್ ಬೇಕಾಗಬಹುದು. ಇದು ನಮ್ಮ ಕರ್ನಾಟಕದ ಥರ ಅಲ್ಲ, ಡಿಫ್ರೆಂಟ್ ಒಂದು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನೋಡಿ, ಫುಲ್ಲು ಅಲ್ಲಲ್ಲೇ ಮನೆ ಇದೆ, ಅಲ್ಲಲ್ಲೇ ಗಿಡ ಮರಗಳಿದೆ, ಒಂಥರ ಫುಲ್ಲು ಹಳ್ಳಿ ಟೈಪ್ ಅಂತಲೇ ಹೇಳ್ಬೋದು. ಹಳ್ಳಿಗಿನ್ನ ಹಳ್ಳಿ ಏನಲ್ಲ. ಇಲ್ಲಿ ನೋಡಿ, ನಮ್ಮ ಅಕ್ಕನ ಫ್ರೆಂಡ್ಸ್ಗಳು ಬಂದ್ವಿ ಇಲ್ಲಿ. ಈ ವ್ಲಾಗ್ ಅವಳಿಗೂ ತೋರಿಸ್ತಾ ಇದೆ ನಿನ್ನ ಫ್ರೆಂಡ್ಸ್ ಅಂತ. ಎಸ್, ಆಲ್ಮೋಸ್ಟ್ ಬಂದ್ವಿ ಮನೆಗೆ. ರೀಚ್ ಆಗೋ ಟೈಮ್ ಆಲ್ಮೋಸ್ಟ್ ಬಂತು ಅಂತ ಹೇಳ್ತಾ ನಾವೀಗ ಮನೆ ಹತ್ರ ಬಂದ್ವಿ. ಅಶು, ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಆಲ್ರೆಡಿ ಬಟ್ಟೆ ಒಗ್ದಾಯ್ತು ಇದಕ್ಕೆ.
ಅಯ್ಯೋ ಹೇಳಿ ನೋಡು ಹೆಂಗೆ ಮಾಡ್ತಾಳೆ ನಮ್ಮಕ್ಕ.
ನೋಡಿ,
ಒಂದು ಕೆಲಸ ಹಚ್ಚಲ್ಲ ಗಾಯ್ಸ್ ನಮ್ಮಕ್ಕ. ಎಲ್ಲ ಪಟ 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 ಅಂತ ಮಾಡಿ ಮುಗಿಸ್ಬಿಡುತ್ತೆ.
ನಾವು ಬರುವಾಗ ಅಷ್ಟೇ ಮಾತಾಡ್ಕೊಂಡ್ವಿ.
ಈ ನೆನೆಯಿಟ್ಟು ಬಂದಿದ್ದೆ ನಾನು, ಬಂದು ಒಗ್ಯಾನ ಅಂತ. ಅಷ್ಟು ಬೇಗ ಬಟ್ಟೆ ಒಗ್ದಾಕ್ಬಿಟ್ಟೈತೆ.
What can I do?
ಏನು ಮಾಡೋದು, ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ನಮ್ಮಕ್ಕ.
ಮೋಡ ನೋಡಲು ಹೆಂಗಿದೆ, ಸಕ್ಕತ್ತಾಗಿ ಕಾಣಿಸ್ತೈತೆ ನೋಡ್ರಿ ಈ ಮೋಡ,
ಪಟ ಪಟ ಅಂತ ಮುಗಿಸ್ಬಿಡ್ಬೇಕು. ಕಾಣ್ತೈತೆ.
ರಿಯಲ್ ಆಗಿ ಚೆನ್ನಾಗೈತೆ. ಎಸ್, ಈಗ ಪಾರ್ಸಲ್ ತಗೊಂಡು ಬಂದ್ವಿ. ಇಳಿ ಮಗಳೇ. ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅವಳು ಬೈತಾ ಇದ್ದಾಳೆ ಅವಳು ನಿನಗೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಅವಳು ತೋರ್ಸಲ್ಲ ತೋರ್ಸಲ್ಲ, ನಮ್ಮ ಅಕ್ಕ ಹೆಂಗ್ ಮಾಡ್ಕೊಂಡವಳೆ.
Bye, love you. ಗಣಪತಿಗೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ವಿಶೇಷ ಮಮ್ಮ, ಪಪ್ಪ, ಅತ್ತೆ ಆ್ಯಂಡ್
ಏನ್ ಮಾಡೋದು? ನೀನು ಸುಮ್ಮನಿರಲ್ಲ ನನ್ನ ತಾಯಿ.
ನಮ್ಮಕ್ಕ ಬಟ್ಟೆ ತೊಳಿತಾ ಇದೆ.
ನಾವು ಬಂದು ಒಗಿಬೇಕಂತಾನೆ ನಾವು
ಎಸ್, ಇದು ನಮ್ಮ ಊರು, ಇದು ನಮ್ಮ ರೂಮು. ರೂಮಲ್ಲಿ ನಾನು. ಎಸ್, ಈಗ ಬಾ ಮಕ್ಕಳ, ಬಾ. ನನ್ನವ್ವ, ನನ್ನವ್ವ ದಿಡು, ನನ್ನವ್ವ ದಿಡು ಪೂಷ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಬಾಯ್.
ಚಿಕ್ಕಿಗೆ ಸಪೋರ್ಟ್ ಮಾಡಿ ಅನ್ನು.
ಸಪೋರ್ಟ್ ಮಾಡಿ,
ಚಿಕ್ಕಿಗೆ ಸಪೋರ್ಟ್ ಮಾಡಿ. ನಾನು ಮುಟ್ಟಿಲ್ಲ.
ಸಪೋರ್ಟ್ ಮಾಡಿ.
ಬಾಯ್.
ಮಾತಾಡಲಿ.